ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. The Bengal files ಅನ್ನುವಂಥ ಬಿಜೆಪಿಯ ಪ್ರೊಪಗಂಡ ಸಿನಿಮಾವನ್ನ ಜನ ಸಂಪೂರ್ಣವಾಗಿ ತಿರಸ್ಕರಿಸಿದ್ ಯಾಕೆ? ಇದು ಬಂಗಾಳಿಗಳು ದ್ವೇಷದ ಆಟಕ್ಕೆ ಸೊಪ್ಪು ಹಾಕೋದಿಲ್ಲ ಅನ್ನೋದ್ರ ಸ್ಪಷ್ಟ ಸೂಚನೆನಾ? ಮುಸ್ಲಿಮರನ್ನ ಕೆಟ್ಟದಾಗಿ ಬಿಂಬಿಸೋದಿಕ್ಕೆ ಮತ್ತೆ ಬಂಗಾಳದ ಸಾಮಾಜಿಕ ನೆಲೆಯನ್ನ ಕದಡೋದಿಕ್ಕೆ ತರಲಾಗಿದ್ದಂಥ ಈ ಸಿನಿಮಾದಿಂದ ಪ್ರೇಕ್ಷಕರು ಯಾಕೆ ದೂರ ನಿಂತರು? ಬಂಗಾಳ ಚುನಾವಣೆಗೆ ಮೊದಲು ಬಿಜೆಪಿಯ ಧ್ರುವೀಕರಣ ತಂತ್ರಕ್ಕೆ ಇದು ದೊಡ್ಡ ಹೊಡೆತನ. ಭಾರೀ ರಾಜಕೀಯ ಬೆಂಬಲ, ಮಾಧ್ಯಮ ಪ್ರಚಾರ, ಪ್ರಭಾವಿಗಳ ನೆರವಿದ್ರೂ ಕೂಡ ಜನರನ್ನ ಅದು ಸೆಳೆಯೋದಿಕ್ ಆಗ್ಲಿಲ್ಲ ಅನ್ನೋದಾದ್ರೆ ಬಂಗಾಳದಲ್ಲಿ ದ್ವೇಷ ರಾಜಕೀಯ ವಿಫಲವಾಗಿದೆ ಅಂತ ಅರ್ಥನಾ? ವಿವೇಕ್ ಅಗ್ನಿಹೋತ್ರಿ ಅನ್ನುವಂತಹ ದ್ವೇಷ ಹಾಗೆ ಸುಳ್ಳು ಕಾರುವಂತಹ ನಿರ್ದೇಶಕನ ಹೊಸ ದ್ವೇಷ ಸಿನಿಮಾ the Bengal files ಸಂಪೂರ್ಣವಾಗಿ ಸೋತು ಸುಣ್ಣವಾಗಿ ಎಲ್ಲಾ ಶಾಂತಿ ಪ್ರಿಯರು ಹಾಗೆ ಪ್ರಜ್ಞಾವಂತರು ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇರುವಾಗ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.